ಇವತ್ತಿನ ದಿನ ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋ ಕಾರಣದಿಂದಾಗಿ ಈ ಹೊಸ ಯೂಟ್ಯೂಬ್ ಸ್ಟ್ಯಾಂಡನ್ನು ತಯಾರು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸಪೋರ್ಟ್ ಮಾಡಿ. ಈಗ ನಾವು ಶುರು ಮಾಡ್ತೀವಿ. ಈ ಮೊದಲನೇದಾಗಿ ಹಳೇದಾಗಿ ಬಿದ್ದಿರ್ತಕ್ಕಂಥ, ಮೊಡಕದಲ್ಲಿ ಇದ್ದಿರ್ತಕ್ಕಂಥ ಒಂದು ಉಷಾ ಫ್ಯಾನಿನ ಸ್ಟ್ಯಾಂಡ್, ಟೇಬಲ್ ಸ್ಟ್ಯಾಂಡ್ ಅನ್ನ ಕೆಳಗಡೆ ಇಟ್ಟಿದ್ದೀವಿ. ಅದ್ರ ಜೊತೆ ಒಂದು ಪೈಪ್ ಅಟ್ಯಾಚ್ ಮಾಡಿ ಕಡೆಗೆ ಈ ಇದನ್ನ ಇದಕ್ಕೆ ಫಿಟ್ ಮಾಡಿ ರೆಡಿ ಮಾಡ್ಬೇಕಂತ ಅಂದ್ಕೊಂಡಿದೀವಿ. ಏನಾಗುತ್ತೆ ಗೊತ್ತಿಲ್ಲ. So let's see.
लेकिन ये साला कर क्या रहा है यहाँ पे?
ಈಗಾಗಲೇ ನಾನು ಹೋಗಿ ಇದನ್ನ ಗ್ಯಾಸ್ಗೆ ಫಿಟ್ ಮಾಡ್ಕೊಂಡ್ ಬರ್ಬೇಕಂತ ಅಂದ್ಕೊಂಡಿದ್ರಿ. ಜೀವನ ಜೊತೆ ಕಡೆಯದಾಗಿ ಹಂಗೋ ಹಿಂಗೋ ಕಷ್ಟಪಟ್ಟು ಕಾಸಿ ಮಾಡಿ ಇದನ್ನ ಈ ಪೈಪ್ಗೆ ಇದನ್ನ ಅಟ್ಯಾಚ್ ಮಾಡಿದ್ವಿ ನೋಡಿ. ಈ ಪೈಪ್ನ ಇದರಲ್ಲಿ ಸೇರಿಸಿ ಮಾಡಿಬಿಟ್ಟು ಇದನ್ನ ರೆಡಿ ಮಾಡಿದೀವಿ. ಈ ಪೈಪ್ ಏನಪ್ಪ ಅಂತಂದ್ರೆ ಪ್ಲಾಸ್ಟಿಕ್, ಇದು ಒಂದು ಪ್ಲಾಸ್ಟಿಕ್ ಕೊಕೊನಟ್ ಆಯಿಲ್ ಪೈಪ್ ಡಬ್ಬಿ ಇದೆ. ಈ ಡಬ್ಬಿನ ಇದರಲ್ಲಿ ಹಾಕಿ ಇಲ್ಲಿ ನೋಡಿ ಈ ಸ್ಟ್ಯಾಂಡ್ ರೆಡಿ ಮಾಡ್ಕೊಂಡಿದೀವಿ. ಕಡೆಯದಾಗಿ ಹಂಗೋ ಹಿಂಗೋ ಕಷ್ಟಪಟ್ಟು ಕಾಸಿ ಮಾಡಿ ಇದನ್ನ ಈ ಪೈಪ್ಗೆ ಇದನ್ನ ಅಟ್ಯಾಚ್ ಮಾಡಿದ್ವಿ ನೋಡಿ. ಈಗ ಈ ಪೈಪ್ನ ಇದರಲ್ಲಿ ಹಾಕ್ತೀವಿ. ಈ ಪೈಪ್ ಇದೆಯಲ್ಲ, ಇದರಲ್ಲಿ ಹಾಕ್ಬಿಡ್ತೀವಿ. Stand ready. ಇಲ್ಲಿ ನೋಡಿ, ನಾವು ಈ ಮೊಬೈಲನ್ನು ಇಲ್ಲಿ ಮೇಲ್ಗಡೆ ಇಡ್ತಾ ಇದ್ವಿ. ಇಟ್ಬಿಟ್ಟು ವಿಡಿಯೋಗಳನ್ನು ಮಾಡೋಕ್ಕೆ ಈಸಿ ಆಗುತ್ತೆ.
अमेरिका क्या कहता था?
ಏನು ಸಮಸ್ಯೆ ಇಲ್ಲ.
क्या हो तुम? आज हम कहते तू क्या है बे? हमें।
ಈ ರೀತಿಯಾಗಿ ವಿಡಿಯೋ ಶುರು ಮಾಡ್ಬೋದು ಇನ್ಮೇಲೆ ನಾವು. ಈ ರೀತಿ ಯಾವ ರೀತಿ ಬೇಕಾದ್ರೆ ಇದನ್ನು ಕನ್ವರ್ಟ್ ಮಾಡ್ಬೋದು, ರೌಂಡಾಗಿ ತಿರುಗಿಸ್ಬೋದು ಇದನ್ನು. ಬೇರೆ ಯಾವುದರಲ್ಲೂ ಈ ಪದ್ಧತಿ ನಿಮ್ಗೆ ಸಿಗೋದಿಲ್ಲ. ಈ ರೀತಿ ತಿರುಗಿಸ್ಕೊಳ್ಬೋದು. ಮತ್ತು ಏನಪ್ಪ ಅಂತಂದರೆ ಮೇಲ್ಗಡೆ ಕೆಳಗಡೆ ಮಾಡ್ಕೋಬೋದು ನೀವು ಎಷ್ಟು ಬೇಕೋ ಅಷ್ಟು ಸೆಟ್ಟಿಂಗ್. ಕೆಳಗೆ ಬೇಕಾದ್ರೆ ಕೆಳಗೆ, ಮೇಲೆ ಬೇಕಾದ್ರೆ ಮೇಲೆ.
ಇಷ್ಟು ಬೇಕಾದ್ರೆ ಇಷ್ಟು ಮಾಡ್ಕೋಬೋದು, ಇಷ್ಟು ಬೇಕಾದ್ರೆ ಇಷ್ಟು ಮಾಡ್ಕೋಬೋದು. ನೀವು ಎಷ್ಟು ಯಾವ ರೀತಿ ಮಾಡ್ತೀರಾ ಅದು ನಿಮ್ಗೆ ಬಿಟ್ಟಿದ್ದು. ನೋಡಿ, ನಾನು ಇಷ್ಟು ಇಟ್ಕೊತೀನಿ, ನನಗೆ ಇಷ್ಟು ಸಾಕಾಗ್ತದೆ. ಇದಕ್ಕಿಂತ ಕೆಳಗಡೆ ಆಗ್ತದೆ. ಮತ್ತೆ ಈ ರೀತಿ ತಿರುಗಿಸ್ಕೊಳ್ಬೋದು ನೀವು. ನೋಡಿ, ಈ ತಿರುಗ್ತಾ ಇದೆ, ನಿಮಗೆ ಇದು ಅರ್ಥ ಆಗುತ್ತೆ ಅನ್ಸುತ್ತೆ. ನೋಡಿ, ತಿರುಗಿಸ್ಕೊಳ್ಬೋದು. ಈ ರೀತಿ ನೀವು ರೆಡಿ ಮಾಡ್ಕೊಳ್ಳಿ ಬೇಕಾದವರು. ಈ ಯೂಟ್ಯೂಬ್ ಯೂಟ್ಯೂಬರ್ಸ್ ಯೂಸ್ ಮಾಡುವಂಥ ಸ್ಟ್ಯಾಂಡ್ ನೀವು ಏನಾದರೂ ತಗೋಬೇಕಾದ್ರೆ ಕನಿಷ್ಠ ಅಂತಂದ್ರು ಐದುನೂರು, ಸಾವಿರ, ಹನ್ನೆರಡು ನೂರು, ಎರಡು ಸಾವಿರ ತನಕ ನೀವು ಯಾವ ರೀತಿ ದುಡ್ಡು ಕೊಡ್ತೀರಾ ಆ ರೀತಿಯಲ್ಲಿ ನಿಮಗೆ ಈ ಪ್ರಾಡಕ್ಟ್ ಸಿಗ್ತದೆ. ಆದರೆ ನಾವು ಕೇವಲ ಒಂದು ಹೆಚ್ಚು ಕಡಿಮೆ ಈ ಪೈಪ್ ನಮ್ಮ ಮನೆಯಲ್ಲೇ ಬಿದ್ದಿತ್ತು, ಇದು ಪೈಪ್ ನಮ್ಮ ಮನೆಯಲ್ಲೇ ಬಿದ್ದು ಈ ಡಬ್ಬಿ ಇದೊಂದು ಮಾತ್ರ ಇದು ಇದು ಮೊಡಕದಲ್ಲಿ ಬಿದ್ದಿರ್ತಕ್ಕಂಥದ್ದು. ಈ ಮೂರುಗಳನ್ನ ಈ ಮೂರುಗಳನ್ನ ಯೂಸ್ ಮಾಡ್ಕೊಂಡು ನಾವೇನ್ ಮಾಡಿದ್ವಿ, ಒಂದು ಮೊಬೈಲ್ ಯೂಟ್ಯೂಬರ್ ಸ್ಟ್ಯಾಂಡನ್ನ ರೆಡಿ ಮಾಡಿದೀವಿ. ಏನ್ ಖರ್ಚು ಅನ್ನೋದು ಸಾಮಾನ್ಯವಾಗಿ ಏನು ಆಗಿರಂಗಿಲ್ಲ, ಆಗಿಲ್ಲ. ಈ ರೀತಿ ನೀವು ಒಂದ್ ವೇಳೆ ಕೆಳಗಡೆ ಬೇರೆ ಬೇರೆ ಸ್ಟ್ಯಾಂಡ್ ಏನಾದ್ರು ಅಟ್ಯಾಚ್ ಮಾಡ್ಕೋಬಹುದು. ನಾವು ಹಳೆ ಫ್ಯಾನ್ ಬಿದ್ದಿತ್ತು, ಅದನ್ನ ತಗೊಂಡು ಮಾಡಿದೀವಿ. ನೀವು ಬೇಕಿದ್ರೆ ಬೇರೆ ಏನಾದ್ರು ಮಾಡ್ಕೋಬಹುದು. ಇಷ್ಟು ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಸ್ಟ್ಯಾಂಡ್. ಈ ರೀತಿ ಯಾವ ರೀತಿ ಬೇಕಾದ್ರೆ ಇದನ್ನ ಕನ್ವರ್ಟ್ ಮಾಡ್ಬೋದು, ರೌಂಡ್ ಆಗಿ ತಿರುಗಿಸ್ಬೋದು ಇದನ್ನ. ಬೇರೆ ಯಾವುದರಲ್ಲೂ ಈ ಪದ್ಧತಿ ನಿಮ್ಗೆ ಸಿಗೋದಿಲ್ಲ. ಈ ರೀತಿ ತಿರುಗಿಸ್ಕೊಳ್ಬೋದು. ಮತ್ತೆ ಏನಪ್ಪಾ ಅಂತಂದ್ರೆ ಮೇಲ್ಗಡೆ ಕೆಳಗಡೆ ಮಾಡ್ಕೋಬೋದು. ನೀವು ಎಷ್ಟು ಬೇಕೋ ಅಷ್ಟು ಸೆಟ್ಟಿಂಗ್, ಕೆಳಗೆ ಬೇಕಾದ್ರೆ ಕೆಳಗೆ, ಮೇಲೆ ಬೇಕಾದ್ರೆ ಮೇಲೆ. ಇಷ್ಟು ಬೇಕಾದ್ರೆ ಇಷ್ಟು ಮಾಡ್ಕೋಬೋದು, ಇಷ್ಟು ಬೇಕಾದ್ರೆ ಇಷ್ಟು ಮಾಡ್ಕೋಬೋದು. ನೀವು ಎಷ್ಟು ಯಾವ ರೀತಿ ಮಾಡ್ತೀರಾ ಅದು ನಿಮ್ಗೆ ಬಿಟ್ಟಿದ್ದು. ನೋಡಿ, ನಾನು ಇಷ್ಟು ಇಟ್ಕೊತೀನಿ, ನನಗೆ ಇಷ್ಟು ಸಾಕಾಗ್ತದೆ. ಇದಕ್ಕಿಂತ ಕೆಳಗಡೆ ಆಗ್ತದೆ. ನಾನು ಸೆಟ್ಟಿಂಗ್ ಕೂಡ ಇಡ್ತಾ ಇದ್ದೀನಿ ಇಲ್ಲಿ ನೋಡಿ. ಇಲ್ಲಿ ಇನ್ನು ಮೇಲೆ ಬೇಕಾಗಿ ಬೇಕಿದ್ರೆ ಮೇಲೆ ಬೇಕಿದ್ರೆ ಹಾ ಮೇಲೆ ಬೇಕಿದ್ರೆ ಈ ರೀತಿ ಸೆಟ್ ಮಾಡಿದ್ರೆ ಮೇಲೆ ಹೋಗ್ತದೆ.
ಮೊಬೈಲ್ ಕೊಡ್ತಾ.
ಸೆಟ್ಟಿಂಗ್ ಇಷ್ಟು ಮೇಲೆ ಹೋಯ್ತು. ಮತ್ತೆ ಇದು ಒಂದು ಲೆಕ್ಕ ಕೆಳಗೆ ಮಾಡ್ಬೇಕಾಗಿದ್ರೆ ಇದನ್ನ ಲೂಸ್ ಮಾಡಿಬಿಟ್ಟು ಇಲ್ಲಿ ಕೆಳಗೆ ಮಾಡ್ಕೋಬಹುದು. ಮತ್ತೆ ಇಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಇಲ್ಲಿ ಕೂಡ ಇಲ್ಲಿ ಮಾಡ್ಕೋಬಹುದು. ನಿಮ್ಗೆ ಯಾವ್ದು ಇಷ್ಟನೋ ಅದು ನೀವು ಅಳವಡಿಸ್ಕೊಂಡು ಮಾಡಕ್ ಸಾಧ್ಯ ಆಗ್ತದೆ. ಇದು ಪೌಣ ಇಂಚಿ ಪೈಪ್ ಅಂತೀವಿ ನಾವು ಇದನ್ನ. ಇದು ಅರ್ಧ ಇಂಚಿ ಪೈಪ್. ಯಾಕಂದ್ರೆ ಇಲ್ಲಿವರೆಗೂ ನಾನು ತುಂಬಾ ಕಷ್ಟಪಟ್ಟು ಶ್ರಮ ವಹಿಸಿ ಈ ಒಂದು ಯೂಟ್ಯೂಬ್ ಸ್ಟ್ಯಾಂಡ್ ಅನ್ನ ರೆಡಿ ಮಾಡಿದ್ದೀನಿ. ಅದಕ್ಕೋಸ್ಕರನಾದರೂ ತಾವು ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.